ಲಕ್ಷ್ಮೀ ದೇವಿ ಜೊತೆಗೆ ಗಣೇಶನನ್ನ ಯಾಕೆ ಪೂಜಿಸ್ತಾರೆ ಗೊತ್ತಾ? ಗಣೇಶ ಲಕ್ಷ್ಮೀ ದೇವಿಗೆ ದತ್ತುಪುತ್ರ ಅನ್ನೋದು ನಿಮ್ಗೆ ಗೊತ್ತಾ? ಒಮ್ಮೆ ವಿಷ್ಣು ಲಕ್ಷ್ಮೀ ದೇವಿಗೆ, ನಿನಗೆ ಗೊತ್ತಾ ದೇವಿ, ಈ ಪ್ರಪಂಚದಲ್ಲಿರುವ ಮಹಿಳೆಯರು ತಾಯಿಯಾದ ಬಳಿಕ ಎಷ್ಟು ಆನಂದವಾಗಿ ಇರ್ತಾರೆ, ಅದೆಲ್ಲ ನಿನಗೆ ಹೇಗೆ ಗೊತ್ತಾಗ್ಬೇಕು ಬಿಡು ಅಂತ ಅಣುಕಿಸ್ತಾರೆ. ಇದ್ರಿಂದ ದುಃಖಿತಳಾದ ಲಕ್ಷ್ಮೀ ದೇವಿ ಅಳುತ್ತಾ ಕೈಲಾಸ ಪರ್ವತಕ್ಕೆ ಹೋಗ್ತಾಳೆ. ಇದಕ್ಕೂ ಮೊದಲು ಪಾರ್ವತಿ ದೇವಿ ಯಾವ ದೇವತೆಗೂ ಸಂತಾನ ಪ್ರಾಪ್ತವಾಗೋದಿಲ್ಲ ಅಂತ ಶಪಿಸಿರ್ತಾಳೆ. ಲಕ್ಷ್ಮೀ ದೇವಿ ಪಾರ್ವತಿ ದೇವಿ ಬಳಿಯೋಗಿ ಅಳುತ್ತಾ, ನಿನಗೆ ಇಬ್ಬರೂ ಪುತ್ರರು ಅಲ್ವಾ, ನನಗೆ ಗಣೇಶನನ್ನ ದಾನ ನೀಡು ಅಂತ ಕೇಳಿಕೊಳ್ತಾಳೆ. ಲಕ್ಷ್ಮೀದೇವಿಯ ದುಃಖ ನೋಡಲು ಸಾಧ್ಯವಾಗದೆ ಪಾರ್ವತೀದೇವಿ ಏನು ಆಲೋಚಿಸದೆ ಗಣೇಶನನ್ನ ಕೊಟ್ಟು ಬಿಡ್ತಾಳೆ. ಅಂದಿನಿಂದ ಗಣೇಶ ಲಕ್ಷ್ಮೀದೇವಿ ದತ್ತು ಪುತ್ರನಂತೆ ಇದ್ದ. ಆದ್ರೆ ಲಕ್ಷ್ಮೀದೇವಿ ಚಂಚಲೆ ಅನ್ನೋದನ್ನ ನೆನಪಿಸಿಕೊಂಡ ಪಾರ್ವತಿ, ನನ್ನ ಮಗನನ್ನ ಎಲ್ಲಿಯಾದ್ರೂ ಬಿಟ್ಟು ಹೋದ್ರೆ ಏನು ಗತಿ ಅಂತ ಮನಸ್ಸಿನಲ್ಲೇ ಎಂದುಕೊಳ್ತಾಳೆ. ತಕ್ಷಣ ಭಾಷೆಯೊಂದನ್ನ ತೆಗೆದುಕೊಳ್ತಾಳೆ. ಇಂದಿನಿಂದ ನೀನು ಎಲ್ಲಿಗೋದ್ರೂ ಗಣೇಶನನ್ನು ಜೊತೆಗೆ ಕರೆದುಕೊಂಡು ಹೋಗ್ಬೇಕು ಅಂತಾಳೆ. ಅದಕ್ಕೆ ಲಕ್ಷ್ಮೀದೇವಿ ಕೂಡ ಸರಿ ಎಂದು ಮಾತು ಕೊಡ್ತಾಳೆ. ಅದರಂತೆ ಲಕ್ಷ್ಮೀದೇವಿ ಗಣೇಶನಿಗೆ, ಗಣೇಶ್, ಇನ್ಮುಂದೆ ನನ್ನನ್ನ ಯಾರು ಪೂಜಿಸಿದ್ರೂ ನನ್ನ ಜೊತೆಗೆ ನಿನ್ನನ್ನೂ ಕೂಡ ಪೂಜಿಸ್ತಾರೆ. ಹೀಗೆ ಪೂಜಿಸಿದವರಿಗೆ ಮಾತ್ರ ಅನುಗ್ರಹಿಸ್ತೀನಿ, ಇಲ್ಲದಿದ್ರೆ ನಾನು ಅವರನ್ನ ಅನುಗ್ರಹಿಸುವುದಿಲ್ಲ ಅಂತ ವರ ನೀಡ್ತಾಳೆ.